ಕೊರಟಗೆರೆ ನ್ಯೂಸ್. ರೈತರ ಗೋಳಾಟ ಅಧಿಕಾರಿಗಳಿಗೆ ಚೆಲ್ಲಾಟ. ಮರಿಸ್ವಾಮಿ ತೋಟಗಾರಿಕೆ ವಿರುದ್ಧ ಭುಗಿಲೆದ್ದ ರೈತರ ಆಕ್ರೋಶ. ಸರ್ಕಾರಿ ಗೋಮಾಳದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಸಾಗುವಳಿ ಮಾಡುತ್ತಿದ್ದ ರೈತರನ್ನು ಒಕ್ಕಲೆಬ್ಬಿಸಲು ಮುಂದಾದ ಅಧಿಕಾರಿಗಳು. ಈ ಹಿಂದೆ ಇದೇ ರೀತಿ ಘರ್ಷಣೆಯಿಂದ ಪೊಲೀಸ್ ಠಾಣೆ ಮೆಟ್ಟಿಲೇರಿತ್ತು ಈ ಪ್ರಕರಣ. ಸರ್ವೆ ಮಾಡಿ ನಂತರ ಮರಿಸ್ವಾಮಿ ತೋಟಗಾರಿಕೆ ಇಲಾಖೆ ಜಮೀನು ಬಿಡಿಸುವ ಭರವಸೆ ನೀಡಿದ್ದ ತಹಶೀಲ್ದಾರ್ ಹಾಗೂ ಪೊಲೀಸ್ ಇಲಾಖೆ. ಈಗ ಸರ್ವೆ ಕಾರ್ಯ ಮಾಡದೆ ಮುಂಚೆಯೇ ಏಕಾಏಕಿ ರೈತರನ್ನು ಒಕ್ಕಲೆಬ್ಬಿಸಲು ಮುಂದಾದ ತೋಟಗಾರಿಕಾಧಿಕಾರಿ ಕೆಂಪೇಗೌಡ. ಕೆಂಪೇಗೌಡ ರಜೆಯಲ್ಲಿ ಇದ್ದರೂ ಸಹ ಸಿಬ್ಬಂದಿಗಳನ್ನು ಸ್ಥಳಕ್ಕೆ ಕಳುಹಿಸಿ ಜೆಸಿಬಿಯಿಂದ ಗುಂಡಿ ತೆಗೆಯಲು ಕಳುಹಿಸಿ ಸ್ಥಳದಲ್ಲಿ ಗಲಾಟೆ ಮಾಡಿಸಿದ ಕೆಂಪೇಗೌಡನ ವಿರುದ್ಧ ಶಾಪ ಹಾಕಿ ಕಣ್ಣೀರು ಇಟ್ಟ ರೈತರು. ಗಲಾಟೆ ನಡೆಯುತ್ತಿದ್ದ ಸ್ಥಳಕ್ಕೆ ಕೋಳಾಳ ಪೊಲೀಸ್ ದೌಡು. ಮರಿಸ್ವಾಮಿ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ರೌಡಿಗಳಂತೆ ವರ್ತನೆ. ಕೆಂಪೇಗೌಡ ತನ್ನ ಸಂಬಂಧಿಕರ ಹೆಸರಿಗೆ ಜಮೀನು ಮಾಡಿಸಲು ಹುನ್ನಾರ ನಡೆಯುತ್ತಿದೆ ಎಂದು ರೈತರು ಆರೋಪ. ದೊಡ್ಡ ಸಾಗೇರಿಯ ಮರಿಸ್ವಾಮಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಂದ ರೈತರ ಮೇಲೆ ನಿರಂತರ ದರ್ಪ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಅಕ್ಕಜಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ಮೂರರಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರು. ಸುಮಾರು ಮೂವತ್ತು ವರ್ಷದಿಂದ ಸಾಗುವಳಿ ಮಾಡುತ್ತಿರುವ ರೈತ ಸಂಕುಲ. ಬಗರ್ ಹುಕ್ಕುಂ ಅಡಿಯಲ್ಲಿ ಅರ್ಜಿ ಹಾಕಿ ಸರ್ಕಾರಕ್ಕೆ ಟಿಟಿ ಸಹ ಕಟ್ಟಿರುವ ಬಡ ರೈತರು. ಅನುಭವದಲ್ಲಿ ಇರುವ ರೈತರನ್ನು ಒಕ್ಕಲೆಬ್ಬಿಸಲು ಮುಂದಾದ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು. ರೈತರ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡಿದ ತೋಟಗಾರಿಕೆ ಅಧಿಕಾರಿಗಳು. ತೋಟಗಾರಿಕೆ ಇಲಾಖೆಯ ಕೆಂಪೇಗೌಡ ಎಂಬ ಅಧಿಕಾರಿಯಿಂದ ರೈತರಿಗೆ ಮೇಲೆ ನಿರಂತರ ಕಿರುಕುಳದ ಆರೋಪ. ಸೂಕ್ತ ನ್ಯಾಯ ಒದಗಿಸುವಂತೆ ತಹಶೀಲ್ದಾರ್ಗೆ ಮನವಿ ಮಾಡಿದ ರೈತರು. ತೋಟಗಾರಿಕೆ ಇಲಾಖೆಗೆ ಸೂಕ್ತ ದಾಖಲೆಗಳಿಲ್ಲ ಎಂದು ಆರೋಪ. ನಲವತ್ತು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದ ಜಮೀನನ್ನು ಉಳುಮೆ ಮಾಡಲು ಮುಂದಾದ ಘರ್ಷಣೆ. ಇದೇ ರೀತಿ ಮೇಲಧಿಕಾರಿಗಳ ಮೌನ ವಹಿಸಿದರೆ ಇಲ್ಲಿ ಏನಾದರೂ ಅತಾಚಾತುರ್ಯ ನಡೆಯುವುದರಲ್ಲಿ ಸಂಶಯವಿಲ್ಲ.
ತಹಸೀಲ್ದಾರ್ ಸಾಹೇಬ್ರಂತ ಹೇಳಿರೋದು.
ಈಗ ಟೇಬಲ್ ಬರ್ರಿ, ಅಲ್ಲಿ ಸಾಹೇಬ್ರು ಇನ್ಸ್ಪೆಕ್ಟರ್ ಇರ್ತಾರೆ.
ತಹಸೀಲ್ದಾರ್ ಸಾಹೇಬ್ರು ಕಳಿಸ್ರಂತ ಇಲ್ಲಿ ಈ ತರ ಟ್ರಂಚ್ ಹೊಡೆದ್ರಿ ಅಂತ ಇವ್ರು ಬಂದು ನಮ್ಗೆ ಹೇಳ್ತಾ ಇದಾರೆ. ನಾವ್ ಯಾರ್ ಮಾತ್ ನಂಬೋಣ?
ತಡಿಯ ತಡಿಯ.
ಯಾರ್ ಮಾತ್ ನಂಬೋಣ ಹೇಳ್ರಿ ನೋಡೋಣ. ಬರ್ರಿ, ಅಲ್ಲಿ ಆ ಟ್ರಂಚ್ ಮಾಡಿರೋದ್ ನೋಡ್ರಿ, ಇಲ್ಲಿ ಹೊಲ್ದಾಗ ಮಾಡಿರೋದ್ ಬರ್ರಿ ನೋಡೋಣ. ಬರ್ರಿ, ಟ್ರಂಚ್ ಮಾಡಿರೋದ್ ನೋಡ್ ಬರ್ರಿ. ಯಾರಿಗೆ ಕೇಳಿ ಮಾಡಿದ್ರಿ?
ಆಯ್ತಲ್ಲ, ಈಗ ದಿನ ಒಂದಿನ ವೆಯ್ಟ್ ಮಾಡಕ್ ಏನಾಯ್ತು ನಿಮ್ಗೆ?
ಬರ್ರಿ, ಬರ್ರಿ.
ಇವತ್ತೆಲ್ಲ ಬರ್ರಿ ಬರ್ರಿ.
ಅರ್ಜಿ ಕೊಟ್ಟಿದೀವಲ್ವಾ? ಅರ್ಜಿ ಕೊಟ್ಟು ಬಂದಿದೀವಿ, ಇದೇ ಬರೋದು, ಇದೇ ಮಾಡೋದು.
ತಡಿಯಮ್ಮ, ಕೇಳಿ ಕೇಳಿ ಬರ್ರಿ ಅಲ್ಲಿಗೆ. ಸಾಹೇಬ್ರು ತಹಸೀಲ್ದಾರ್ ಇರ್ತಾರೆ, ಎಸ್ ಸಾಹೇಬ್ರು ಇರ್ತಾರೆ, ಇನ್ಸ್ಪೆಕ್ಟರ್ ಇರ್ತಾರೆ.
ಬರ್ರಿ ಬರ್ರಿ ಬರ್ರಿ.
ಆಯ್ತಪ್ಪ,
ಯಾರು ಕೊಟ್ರು ನಿಮ್ಗೆ ಅಧಿಕಾರ?
ತಡೀರಿ ತಡೀರಿ, ಕೇಳ್ರಪ್ಪ.
ಯಾರು ಕಳ್ಸಿದ್ ನಿಮ್ಗೆ ಅಣ್ಣ? ಯಾರಣ್ಣ ಕಳ್ಸಿದ್ ನಿಮ್ಗೆ?
ನೋಡು, ನೀವು ಅವ್ರೇನ್ ಹೇಳ್ತಿರೋದು?
ಏನೈತೆ ಏನೈತಣ್ಣ? ನಿಂದೇನೈತಣ್ಣ ಬಂದಿದ್ದು? ಏನೈತೆ? ಕೊಡೋಣ ಕೊಡೋಣ ಕೊಡೋಣ.
ಈಗ ಅವ್ರು ಹೇಳ್ದಂಗ ಗೊತ್ತಾ?
ನಿಂದೇನೈತೆ?
ತಡಿ.
ಹೋಗೋದು ಹೊಡಿಯೋದು.
ಮೊನ್ನೆ ಏನ್ ಹೇಳಿದ್ರು, ಮಾಡ್ಕೊಳ್ರಿ ನಿಮ್ ಪೊಸಿಷನ್ ನೀವ್ ಇರಿ ಅಂತ ಹೇಳ್ ಕಳ್ಸಿದ್ರು.
ಯಾರು ಹೇಳಿದ್ದು?
ನಾವು ತಹಸೀಲ್ದಾರ್ ಹತ್ರ ಹೋಗಿದ್ದಾಗ ಯಾವ್ದು
ಮತ್ತೆ ಇದು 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 ಯಾರು ಬರ್ತಿದೆ ಈ ಕಡೆ? ಮಾಡಿರೋದು
ನಮ್ದೆ ನಮ್ದೆ.
ನಮ್ದೇ ಸರ್ ಇದು.
ಮಾಡ್ತಾರೆ.
ಹೌದು, ಇಲ್ಲಿಂದ ಅಲ್ಲೇವರೆಗೂ ಇದೆ ಸರ್, ಅಲ್ಲೇವರೆಗೂ ಇದೆ.
ನಮ್ಗೆ ಬರೋದು ರೈತರಿಗೆನೆ.
ನಿಮಿಷ ತಡ್ರಪ್ಪ.
ಇವ್ರು ಬಂದಾಗ ಓಡೋಗ್ಬೇಕು ನಾವು, ಹಿಂಗ್ ಗಲಾಟೆ ಮಾಡ್ತಾರೆ ಇವ್ರು.
ಏ ಯಜಮಾನ್ರೆ,
ಹ್ಮ್ ನೋಡಿ, ಮಾಡಿರೋದ್ ನೋಡ್ರಿ ಇಲ್ಲಿ.
ತಡಿ ತಡಿ, ಆಯ್ತು ತಡಿಯ.
ಏ ಇರೋ ಮರ, ಇಲ್ಲಿ ಮೂವತ್ಮೂರು ಸರ್ವೆ ನಂಬರ್ ಅಲ್ಲಿ ನಲವತ್ತು ಜನ ಅರ್ಜಿ ಹಾಕೊಂಡಿದ್ದೀರಲ್ವಾ?
ಹೌದು ಸರ್.
ಐವತ್ ಜನನೇ ಅವ್ರು ಸರ್.
ಆಯ್ತು, ಐವತ್ತು ಜನನೇ ಅಲ್ಲಿ ಅರ್ಜಿ ಹಾಕೊಂಡಿದ್ದೀರಲ್ವಾ? ಮೂವತ್ಮೂರು ಸರ್ವೆ ನಂಬರ್ ಅಲ್ಲಿ ಟೋಟಲ್ ಎಷ್ಟು ಎಕರೆ ಬರ್ತದೆ?
ಸರ್, ಐನೂರ ನಲ್ವತ್ತೆರಡು ಎಕರೆ ಐತೆ.
ಐನೂರ ನಲವತ್ತೆರಡು ಎಕರೆ ಬರ್ತದಲ್ವಾ?
ನಲವತ್ತೇಳು.
ನಲವತ್ತೇಳು ಎಕರೆ. ಅದರಲ್ಲಿ ನಿಮ್ ಜಾಗನ ಹಿಂಗ್ ಕೊಡ್ಬೇಕು ಅವರು. ಇದೇ ನಿಮ್ ಜಾಗ ಅಂತ ನೀವು ಪರ್ಫೆಕ್ಟ್ ಆಗಿ ಕುತ್ಕೊಳಕ್
ಸರ್, ನಾವು ಆಗ
ಹೇಳ
ಆಗಲ್ಲ
ಇದ್ದೀವಿ ಸರ್, ನಾವು ಇದ್ದೀವಿ ನಾವು ಆಲ್ರೆಡಿ.
ತಡೀರಿ ಸ್ವಲ್ಪ, ಸಲಿಯಪ್ಪ, ಒಂದ್ ನಿಮಿಷ ತಡಿಯಪ್ಪ.
ಯಜಮಾನ್ರೆ.
ಜನ ದೊಡ್ಡವರು ಬಂದು ಒಂಚೂರು ಹೇಳ್ರ ನಾವು.
ನಮ್ಗೆಲ್ಲ ಹಿಂಗ್ ಮಾಡ್ತಾರೆ.
ಜೆ ಸಿ ಬಿ ಡ್ರೈವರ್ ಯಾರು?
ನಾವು ಹೆಂಗ್ ಬದುಕಕ್ ಹೋದ್ರೆ ನಮ್ಗೆ ಯಜಮಾನ್ರಿಲ್ಲ ಸ್ವಾಮಿ. ಮಕ್ಕಳನ್ನ ಎರಡು ಮಕ್ಕಳು ಸಾಕಕ್ಕೂ ನನ್ ಕೈಲಿ ಆತಿಲ್ಲ ಸ್ವಾಮಿ.
ಹೇಳ್ತೀವಲ್ಲ, ಹೇಳಕ್ಕೆ ಹೇಳ್ತೀವಲ್ಲ.
ನಮಗೆ ಜಮೀನು ಬೇಕಪ್ಪ. ನಾವು ಬೆಳೆದಾಕಿರಿ ಅಲ್ವನ ಪಾಪಿಸ್ತಾರೆಲ್ಲ ಸತ್ತಾಕಿರೋದು. ನಾವ್ ಹೆಂಗಪ್ಪ ಜೀವನ ಮಾಡಲ್ಲ ಭಗವಂತ, ಭಗವಂತ. ನಮಗೆ ಜಮೀನಿಲ್ಲ, ನಾವು ಬಿಡಲ್ಲ ಜೈ ಸಿಪಿನ.
ನನ್ಗೆ ಯಾರು ಇಲ್ಲ. ಬೇಕಾದ್ರೆ ಅಲ್ಲಿ ಅಲ್ಲೇ ತೆಗಿಸ್ ನೋಡ್ರಿ, ನನ್ನ ಹೆಸರು ಐತೆ.
ಅವ್ರು ಏಕಾಏಕಿ ಬಂದು ಟ್ರಂಚ್ ತೆಗ್ಸೋದು, ಕೆಂಪೇಗೌಡರನ್ನವರು
ಅವರೇ ಎರಡು ಎಕರೆ ನನ್ಗೆ ಆದೇಶ ಮಾಡ್ಕೊಟ್ಟವ್ರೆ.
ಅದ್ರಾಗೂ ಮಾಡಂಗಿಲ್ಲ ನೋಡಿ, ಟ್ರಂಚ್ ಹೊಡೆಯೋದು ನೋಡಿ, ಅದ್ರಾಗೂ ಮಾಡಂಗಿಲ್ಲ.
ಸರಿನಾ ಇದು? ನೀವೇ ಹೇಳ್ರಿ. ಬಂದ್ರೆ ಇಲ್ಲಿ ನಾವು ಹೆಂಗಸರ್ ಮಕ್ಕಳು ಬಂದ್ರೆ ಬಂದ್ಬಿಡ್ತಾರೆ, ನಿಮ್ದು ಏನೈತಮ್ಮ ಅಂತ ಬಡಿಯಾಕ್ ಹೊಡಿಯಕ್ ಬರ್ತಾರೆ. ಸರಿ ಅಂತ ಇದು ನನ್ನ ಹೆಸರು ತೆಗಿಸ್ ನೋಡ್ಲಿ ಅದು.
ಅಲ್ಲ ಸರ್, ಅವ್ರದಿದ್ರೆ ಅವ್ರು ತಗೊಂಡ್ಲಿ ಸರ್, ನಮ್ದಾದ್ರೆ ನಮ್ಗೆ ಬಿಟ್ಕೊಡ್ಲಿ ಅಲ್ವೇ ಸರ್? ಇವಾಗ ನಾವು ಏನ್ ರೈತರು ಅಂದ್ರೆ ರೈತರು ಉಳುಮೆ ಮಾಡೋದೇ ತಾನೇ ಕೆಂಪೇಗೌಡ ತಿನ್ನೋದು ಅಲ್ವೇ ಸರ್? ಕೆಂಪೇಗೌಡ ಇವಾಗ ಇಷ್ಟೆಲ್ಲ ಐತೆ, ಒಂದ್ ಸ್ವಲ್ಪ ಧರ್ಮ ಅಂತ ಬಿಡ್ಲಿ ಬಿಡ್ರಿ ಸರ್. ಅಲ್ಲ ಹೇಳಿದ ಮಾತು ಅವರು ಬದಿಕೊಂಡ್ಲಿ, ರೈತರು ರೈತರು ಬದಿಕೊಂಡ್ಲಿ ಅಂತ ಇಷ್ಟು ಇಷ್ಟು ಬಿಡೋದ್ರಾಗ ಇಷ್ಟು ಬಿಡ್ಲಿ ಅಲ್ವೇ ಸರ್? ಮಕ್ಳು ಮರಿ ನಾವು ಸಾಕ್ತೀವಿ, ನಮ್ಮ ಹೊಟ್ಟೆ ನಾವು ಸಾಕೊಂತೀವಿ. ಯಾವಾಗ್ಲೂ ಬರೋದು ಜಗಳ ಮಾಡೋದು, ಯಾವಾಗ್ಲೂ ಬರೋದು ಜಗಳ ಮಾಡೋದು, ಯಾಕೆ ಸಾಕ್ಬೇಕು? ಊಟ ಇಲ್ಲ ತಿಂಡಿ ಇಲ್ಲ, ಬೆಳಿಗ್ಗಿಂದ ವನವಾಸ ಮಾಡ್ತಾ ಇದೀವಿ ಹೇಳಿ ಸರ್. ಏನಾನ ಮಾಡಿ ನಮ್ಗೆ ನ್ಯಾಯ ತರಂಗ್ ಮಾಡ್ರಿ ಸರ್, ನಿಮಗ್ ಬೇಡ್ಕೊಂತೀವಿ ಸರ್ ನಾವು.
ಸ್ವಾಮಿ ಇದೇ ಕಷ್ಟನೇ ಕೊಡ್ತಾ ಇದ್ವಿ. ಅವ್ರು ಮೂವತ್ತು ವರ್ಷ ಇದೇನೆ ಸರ್ವೆ ಮಾಡಿಸ್ಲಿ ಸ್ವಾಮಿ, ಅವ್ರು ಸರ್ವೆ ಮಾಡ್ಸಿರ ಅವ್ರು ಬಂದ್ರೆ ಬಿಟ್ಕೊಡ್ತೀವಿ ಅವ್ರಿಗೆ. ನಮ್ ಗೌರ್ಮೆಂಟ್ ನಮ್ ಗೌರ್ಮೆಂಟ್ ನಮ್ಗೆ ಬಂದ ಬಿಟ್ಕೊಡ್ಲಿ ಅವರು ಅಲ್ವಾ ಸ್ವಾಮಿ? ನಮ್ಮ ತಿಪ್ಪಿ ಅವ್ರಿಗೆ ಯಾಕೆ ಬಿಟ್ಕೊಡ್ಬೇಕು ನಾವು? ನಾವೆಲ್ಲ ಸ್ವಾಮಿ, ನಾವು ಒಬ್ಬ ರೈತ ಮನಸ್ಸು ಮಾಡ್ರಿ ಅಂತ ಅಧಿಕಾರಿ ಹತ್ತು ಅಧಿಕಾರಿ ಹುಟ್ಟಾಕ್ತೀವಿ ನಾವು. ಅಂತ ಅಧಿಕಾರಿ ಒಬ್ಬ ರೈತ ಹತ್ತು ರೈತ ಒಬ್ಬ ಅಧಿಕಾರಿ ರೈತ ಹುಟ್ಟಾಕ ಸಾಧ್ಯ ನಾವು? ನಾವು ರೈತ ಎಲ್ಲಿಗೆ ಹೋಗೋಣ? ನಾವು ನಾವು ವಿಷಯ ಕೊಟ್ಟು ಸಾಯ್ಬೇಕಾದ್ರೆ ಮಾಡೋ ಕೆಲಸ ರೈತ ವಿಷಯ ಸಾಯ್ಬೇಕು. ಇವ್ರು. ಜಮೀನಿಲ್ಲ ಬೇಡ, ನಾವ್ ಹೇಳಿದ್ವಿ ಅವತ್ತೇನೆ ಬರ್ರಿ ನೋಡ್ರಿ ಅಂತ ಹೇಳಿ ನೋಡಿ ಬಂದ್ರು ಎಲ್ಲ ಓಡೋಗ್ಬಿಟ್ರು ಅವರು.
ನೋಡಿ ಗೇಯ್ಸಿದೀವಿ, ಇದು ನಾವು ಗೇಯ್ಸೋದು.
ಅಷ್ಟೇ ಸ್ವಾಮಿ, ನಮ್ ದಯವಿಟ್ಟು ನಮ್ಮ ಜಮೀನು ಮಾಡ್ಕೊಡಿ ಸ್ವಾಮಿ ದಯವಿಟ್ಟು. ತಾಲೂಕಲ್ಲಿ ಲಾಸ್ಟ್ ಗ್ರಾಮ ಸರ್ ಅವದರ್ನಹಳ್ಳಿ ಗ್ರಾಮ ಅಂತ ಹೇಳಿ ನಾವು ಬಡ ಜನಾಂಗ ರೈತರು ಎಲ್ಲ ಎಸ್ ಸಿ ಜನಾಂಗ ಅದು ಇದು ಮಿಕ್ಸ್ ಮಾಡಿದ್ದೀವಿ. ನಾವು ಮೂವತ್ತು ಮೂವತ್ತೈದು ವರ್ಷ ಪೊಸಿಷನ್ ಆಗಿದ್ದೇವೆ ಸ್ವಾಮಿ ಜಮೀನಲ್ಲಿ. ಮೊನ್ನೆ ತಹಸೀಲ್ದಾರ್ ಸಾಹೇಬ್ರಿಗೆಲ್ಲ ಅರ್ಜಿ ಕೊಟ್ಟು ಬಂದಿದ್ದೀವಿ, ಎಲ್ಲ ಕಂಪ್ಲೇಂಟ್ ಎಲ್ಲ ಆಗಿತ್ತು. ಅವತ್ತೇನು ಮಾಡಿದಂದ್ರೆ ಇವರು ಸರ್ವೆ ಮಾಡಿಸ್ತೇಪ್ಪ ಪೊಸಿಷನ್ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಏನು ಬರಲಿಲ್ಲ. ನಾವು ಪೊಸಿಷನ್ ಬಂದ್ರೆ ಇವ್ರು ಬರ್ತಾರೆ, ಡೈರೆಕ್ಟ್ ಬರ್ತಾರೆ, ತೋಟಗಾರಿಕರು ಬಂದು ಚರಂಡಿ ಬಡ್ತೀವಿ, ಮತ್ತೆ ಚರಂಡಿ ಬಡಿಸ್ತವ್ರೆ. ನಾವು ಬರೀ ಒಕ್ಲೆ ಕೆಲಸನೇ. ನಾವು ಎಲ್ಲಿ ರೈತರು ನಾವು ಎಲ್ಲಿಗೆ ಹೋಗೋಣ? ನಾವು ರೈತರು ಎಲ್ಲಿಗೆ ಹೋಗಿ ಎಲ್ಲಿ ಹೋಗಿ ಡಿವೈಡ್ ಸಮಯ ನಮಗೆ ನಯ ದಯವಿಟ್ಟು ನಮ್ಮ ಜಮೀನು ನಮ್ಗೆ ಬಿಡಿಸ್ಕೊಡ್ಬೇಕು. ನಾವು ಇರಕ್ಕೆ ಒಂದು ದುಡ್ಡು ಮಾರ್ಗ ಮಾಡ್ಕೊಡ್ಬೇಕು ದಯವಿಟ್ಟು ಬಂದು. ಇವ್ರು ಯಾವ್ದಕ್ಕೆ ಬಿಡ್ತಾ ಇಲ್ಲ ಅರಣ್ಯ ಇಲಾಖೆ ತೋಟಗಾರಿಕರು. ಯಾವಾಗ ಬರೋದು ನಾವು ಮೇಲೆ ಗಲಾಟೆ ದೌರ್ಜನ್ಯ ಬರ್ರಿ ಇವೇ ಸಮಯ ನಾವು ಮಾಡ್ತಾ ಇರೋದು. ನೋಡಿ ಇವತ್ತು ಇದೆ ಇದೆ ನೋಡಿ ಜೆ ಸಿ ಬಿ ತಂದು ಚರಂಡಿ ಬಿಡ್ತಾರೆ, ನಾವು ಮಾಡೋದು ಬಂದು ಚರಂಡಿ ಮಾಡಿಸೋದು. ಇದೇ ತರ ಇದೆ ನಾವು ರೈತ ಬದುಕೋದಂಗೆ. ಒಳ್ಳೆ ವಿಷಯ ಕೂಡ ಸಾಯಲ್ಲ. ನಾವು ಕಳ್ಸಿರೋ ಕೋಲಾರದಿಂದ ಪೊಲೀಸ್ ಸ್ಟೇಷನ್ ಕಳ್ಸಿಬಿಟ್ರು, ಕಂಪ್ಲೇಂಟ್ ಮಾಡ್ಬಿಟ್ರು. ಅದು ಪೊಲೀಸ್ ಬಂದ್ಬಿಟ್ರು, ನಮ್ ರಕ್ಷಣೆ ಕೊಟ್ರು. ಇಲ್ಲ ನಾವು ಹೊಡೆದಾಡ ಒಂದು ಹೊಡೆದಾಡ ಸ್ಟೇಜ್ ಬಂದಿರೋರು ಅಂತ ಹಂಗೆಲ್ಲ ಮಾಡ್ತಾರೆ. ಬರೀ ಅನ್ಯಾಯ, ಬರೀ ಅನ್ಯಾಯ.
ಗೂಂಡಾಗಿರಿನೇ, ಬರೀ
ಡಿಪಾರ್ಟ್ಮೆಂಟ್ ಬರೀ ಗೂಂಡಾಗಿರಿನೇ. ಈಗ ಇವ್ ಕೆಂಪೇಗೌಡ ಕಳ್ಸಿ ಕೆಂಪೇಗೌಡ ಬರಲ್ಲ, ಇವ್ರು ಯಾರ ಕಳಿಸ ಆಮೇಲೆ
ಕೆಂಪೇಗೌಡ ಕಳಿಸ್ತಾ ಇದ್ರೆ ನಾವ್ ಎಲ್ಗ್ ಹೋಗ್ಬೇಕು?
ಮುಂದೆ ಹೆಂಗ್ ಬದುಕಕ್ ಹೋದ್ರು ಇಲ್ಲಿ ಬಿಡ್ತಿರ್ಲ. ಒಂದ್ ಕುರಿ ಮಗಿ ಬರ್ಲಿ, ಒಂದ್ ಮೇಕೆ ಹೊಡ್ಕೊಂಡ್ ಬರ್ಲಿ, ಹಿಂಗೆ ಇವಾಗ ಗೋಮಾಳ ನಾವು ಬಂದ್ ಇಲ್ಲಿ ಗಿಡ ಕಡಿದ್ರೆ ಜೆ ಸಿ ಬಿ ತರ್ತಾರೆ, ನಮ್ಮನ್ನೇ ತಿಳ್ಕೊಂಡು ಹೋಗ್ತಾರೆ. ನಾವ್ ಹೆಂಗ್ ಹೋಗೋಣ, ನಾವ್ ಹೆಂಗ್ ಹಿಂಗ್ಡಿಸೋಣ? ಏನನ ಮಾಡಿರಿ ಇಲ್ಲಿ ಆ ಕಡೆ ಈ ಕಡೆ ಪೊಲೀಸ್ನವ್ರನ್ನ ಕರೆಸ್ತಾರೆ, ಈಗ ಹಿಂಗ್ ನಿಲ್ಸವ್ರೆ. ನಾವು ಅವ್ರು ಇವಾಗ ಹೊಡೆದಾಟಕ್ಕೆ ಆಗ ಹೋಗೋದು. ಈಗ ಏನೋ ಪೊಲೀಸ್ನವ್ರು ಬಂದು ನಮಗೆ ರಕ್ಷಣೆ ಕೊಟ್ಟವ್ರೆ. ನಾವ್ ಹೆಂಗ್ ಬದುಕಕ್ ಹೋದ್ರು ನಮ್ಮನ್ ಬಿಡ್ತಾ ಇಲ್ಲ. ನಮಗ್ ಜಮೀನ್ ಬೇಕು, ನಾವ್ ಎಲ್ಲಿಗೆ ಹೋಗೋಣ? ನಾವು ನಾವು ಇದು ಈ ಊರಾಗೆ ಗಾವದರ್ನಹಳ್ಳಿ ಗ್ರಾಮದಾಗೆ ಲಂಬಾಣಿಗ್ಸು ನಾವು ಒಕ್ಲಿಗ್ರು ಇಬ್ ಎರಡೇ ಜೊತೆ ಸ್ವಾಮಿ ಇರೋದು. ನಮಗ್ ದುಡ್ಕೊಂಡ್ ತಿನ್ನಕ್ ಜಮೀನ್ ಇಲ್ಲ.
ಏನೇನ ಮಾಡಿರೋ ನಮ್ಗೆ ಏನಾನ ಮಾಡ್ಕೊಡಿ ಸ್ವಾಮಿ ನೀವು ಜಮೀನು. ನಮ್ಗೆ ಈ ತರ ಹಿಂಗೆ ಏನಾನ ಮಾಡ್ತಾವ್ರೆ. ಅರ್ಜಿ ಎಲ್ಲ ಕೊಟ್ಟಿದೀವಿ ನಾವು, ತಿಮ್ಮತ್ತು ಕಟ್ಟಿದೀವಿ, ನಮ್ಗೆಲ್ಲ ದಾಖಲೆನೂ ಹೋಗ್ವಿ ಎಲ್ಲ ಒಂದ್ ಐವತ್ ಜನ ಅರ್ಜಿ ಕೊಟ್ಟಿದೀವಿ ಸ್ವಾಮಿ ನಾವು. ಏನೂ ನಮಗೆ ಇಲ್ಲ. ಅವ್ರು ಜೆ ಸಿ ಬಿ ಕೆಲಸ ಮಾಡೋ ಕೆಪಾಸಿಟಿ ಐತೆ, ನಾವು ಮಚ್ಚೆಗೆ ಕಡಿಯಕ್ಕೆ ನಮಗೆ ಕೆಪೆ ನೀವು ನ್ಯಾಯ ಕೊಡ್ತೀರಾ ಕೊಡ್ರಿ, ನಮಗೆ ಜಮೀನುಗಳು ಇಲ್ಲ,
ನಾವಿಲ್ಲಿ ಬಿಟ್ಟು ಹೋಗಲ್ಲ,
ಬಿಡಲ್ಲ. ನಾವು ರೈತರಿಗೆ ಇಲ್ಲ ಅಂದ್ಮೇಲೆ ಹೆಂಗ್ ಅಧಿಕಾರಿಗಳು ಅನ್ನ ತಿನ್ನೋದ್ ಹೆಂಗೆ?
ನಮಗ್ ನ್ಯಾಯ ಕೊಟ್ರೆ ಕೊಡ್ಲಿ, ಇಲ್ದಿದ್ರೆ ಒಂದ್ ಅರ್ಧ ಲೀಟರ್ ವಿಷ ಕೊಟ್ಬಿಟ್ರೆ ನಾವೆಲ್ಲ ಸತ್ತೋಗೋಣ.
ನಾವು ಮುದ್ದೆ, ನಾವು ರಾಗಿ ಬೆಳೆದು ಅನ್ನ ಬೆಳೆದು ಬೇಳೆ ಕಾಳು ಎಲ್ಲ ಅದು ಅವು ಮಂಡಿಗೆ ಹಾಕಿರೋ ಸ್ವಾಮಿ ಅಲ್ವಾ?
ಒಂದ್ ಆಗ್ಬಿಡ್ಲಿ.
ಅವರು ತಿಂದು ಆಫೀಸ ಕೂತ್ಕೊಳ್ಳೋದು, ಅವರು ತಿನ್ನೋದು, ಅವ್ರು ಹೆಂಡ್ರ ಮಕ್ಕಳು ಸಾಕೋದು. ನಮ್ಗೆ ಜಮೀನಿಲ್ಲ ಅಂದ್ರೆ ನಾವೆಲ್ಲ ಹೋಗಲ್ಲ ಸ್ವಾಮಿ. ನಮಗೆ ಜಮೀನು ಬೇಕು ಸ್ವಾಮಿ.
ಅವರೆಲ್ಲ ಅದೇ ವಿಷ ಕುಡ್ದು ನಾವ್ ಸತ್ತೋಗೋಣ.
ಇರೋದೆಲ್ಲ ರೈತರ ಮೇಲೆ ಮಾಡ್ಕೊಳ್ರಿ, ಎಲ್ಲರ ಮೇಲೂ.
ಇಲ್ಲಪ್ಪ,
ಹೇಳು, ನಿಂದು ನಿಂದು ಏನ್ ಬೇಕಾದ್ರೆ ಹೇಳು.
ಕೆಂಪೇಗೌಡರು ಬಂದಿಲ್ಲ, ಮನು ಅವ್ರು ಬಂದಿಲ್ಲ.
ಬಂದಿಲ್ಲ, ಸರಿ ಆಯ್ತು. ಏಕಾಏಕಿ ಏನಕ್ಕೆ ತೋರ್ಸಿರೋ?
ಸರ್, ನೀವು ನೀವು ನೀವು
ನೋಟಿಸ್ ಕೊಟ್ಟಿದ್ದೀರಾ? ನಾವು ಅದೇ, ನಾವು ಹಾರ್ಟಿಕಲ್ಚರ್
ನಿಮ್ಮ ಹೆಸರು ಹೇಳು. ನೀವು ಕೆಲಸ ಮಾಡೋರಲ್ಲಿ ನೀವು?
ಅಲ್ಲ, ಈಗ ನಿಮಗೆ ಚಾನಲ್ ಓಡಿಸೋಂತ ಹೇಳಿದಾರೆ.
ಏಯ್.
ಚಾನಲ್ ಮುಚ್ಚು ಅಂತ ಯಾರು ಹೇಳ್ತಾರ? ಚಾನಲ್ ಮುಚ್ಚು ಅಂತ ಹೇಳ್ತಾರೆ ಯಾರು? ಹಳೆ ಟ್ರೆಂಚ್ ಹಣ ತೆಗ್ದಿಲ್ಲ
ಅಲ್ಲ ಅಲ್ಲ, ಅಲ್ಲ, ಏ ರಂಗಣ್ಣ, ಒಂದ್ ನಿಮಿಷ ಕೇಳಿಲ್ಲ.
ಹಾ, ಹೇಳು.
ತಹಸೀಲ್ ತಹಸೀಲ್ದಾರ್ ಅರ್ಜಿ ಕೊಟ್ಟ ಮೇಲೆ ತಹಸೀಲ್ದಾರ್ ಅವ್ರು ಕರ್ಕೊಂಡ್ ಬಂದು ಸರ್ವೆ ಮಾಡ್ಸೋರ್ಗು ಸರ್ವೆ
ಯಾರು ಹೇಳಿದ್ರಲ್ಲ ನೀವು ಹೋಗ್ಬೇಡ್ರಿ ಅಂತ, ಯಾಕೆ ಬಂದ್ರು? ಅವ್ರು ಮುಚ್ಚಿರೋ ಹೊತ್ತಿಗೆ ನಾವ್ ಯಾಕೆ ಕೆಲ್ಸ ಇರ್ಲಿಲ್ಲ?
ತಹಸೀಲ್ದಾರ್ ಹೇಳಿಲ್ಲ.
ನಾವು ಬರಂಗಿಲ್ವಾ?
ಯಾರು?
ನೀನೇನಕ್ಕೆ ಬಂದೆ ಜೆ ಸಿ ಬಿ ತಗೊಂಡು?
ನೀವೇನಕ್ ಬಂದ್ರೆ? ಫಸ್ಟ್
ಆಯ್ತಮ್ಮ.